ಈ ಹಿಂದೆ ಎರಡು ಸಲ ಅವರು ಬಿಜೆಪಿಯಿಂದ ಆಚೆ ಹೋಗಿದ್ರು. ಆಗಿನ ಪರಿಸ್ಥಿತಿಗೂ ಈಗಿನ ಪರಿಸ್ಥಿತಿಗೂ ಇರುವ ಬದಲಾವಣೆಗಳೇನೇನು?
ನೋಡಿ, ಆಗ ನೀವು ಹೊರಗಡೆ ಹೋದಾಗ ಸದಾನಂದ ಗೌಡರು ರಾಜ್ಯಾಧ್ಯಕ್ಷರಾದಾಗಲೇ ಹೊರಗೆ ಹಾಕಿದ್ರು. ಅವರು ಆಗ ಶಾಸಕರಾಗಿರಲಿಲ್ಲ, ಸಂಸದರು ಆಗಿರಲಿಲ್ಲ. ಅವ್ರಿಗೆ ಪಾರ್ಟಿ, ರಾಜ್ಯ ಪಾರ್ಟಿಯೇ ಅವ್ರನ್ನ ಉಚ್ಚಾಟನೆ ಮಾಡಿತ್ತು. ಆದರೆ ಆಗ ನಿಮಗೆ ಬಿ ಜೆ ಪಿಯಲ್ಲಿ ಯಡಿಯೂರಪ್ಪ ಇದ್ದರು, ಅನಂತಕುಮಾರ್ ಇದ್ದರು, ಜಗದೀಶ್ ಶೆಟ್ಟರ್ ಇದ್ದರು, ಸದಾನಂದ ಗೌಡರು ಇದ್ದರು, ವಿ ಎಸ್ ಆಚಾರ್ಯ ಇದ್ದರು, ಡಿ ಎಚ್ ಶಂಕರಮೂರ್ತಿ ಇದ್ದರು, ಘಟಾನುಘಟಿ ನಾಯಕರಿದ್ದರು ಆಗ. ಈಗ ಪಾರ್ಟಿಯಲ್ಲಿ ಆ ಒಂದು ಗಟ್ಟಿ ನಾಯಕತ್ವ ಇಲ್ಲ.
ಹ್ಮ್
ಅಂದರೆ ಈಗ ವಿಜೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ ನಿಜ, ಪೂರ್ತಿ ಅವ್ರಿಗೆ ಅಕ್ಸೆಪ್ಟಬಿಲಿಟಿ ಉಂಟಾ? ಇನ್ನೂವರೆಗಂತೂ ಇಲ್ಲ. ಹೀಗಿರುವಾಗ ಈಗಂದರೆ ಬಿ ಜೆ ಪಿ ಕರ್ನಾಟಕ ಯಾರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು, ಯಾರನ್ನು ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡೋಕ್ಕೆ ಎಂಟು ತಿಂಗಳು ತೆಗೆದುಕೊಂಡಿತು. ಅದರ ಅರ್ಥ ಏನು? ನಿಮ್ಗೆ ಆ ನಾಯಕತ್ವದ ಕೊರತೆ ಇದೆ ಅಂತ. ಆ ನಾಯಕತ್ವದ ಕೊರತೆ ಇದ್ದಾಗ ಯತ್ನಾಳ್ರು ಉಚ್ಚಾಟನೆಗೊಂಡಿದ್ದು ಪಾರ್ಟಿಗೂ ನಷ್ಟ ಆಗತ್ತೆ, ಯತ್ನಾಳ್ರಿಗೂ ನಷ್ಟ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪಾರ್ಟಿಗೇನೋ ಲಾಭ ಆಗ್ಬಿಡುತ್ತೆ, ಯಾವ ಅರ್ಥದಲ್ಲಿ ಲಾಭ ಆಗತ್ತೆ? ಲಾಭ ಆಗಲ್ಲ. ಆದರೆ ಯತ್ನಾಳ್ರಿಗೆ ಲಾಭ ಆಗತ್ತಾ? ಇಲ್ಲ, ಅವ್ರಿಗೂ ನಷ್ಟ ಆಗತ್ತೆ. ಹೀಗಾಗಿ ಇದು ಪಾರ್ಟಿ ಮತ್ತು ಯತ್ನಾಳ್ ಇಬ್ಬರಿಗೂ ನಷ್ಟ ಆಗ್ತಕ್ಕಂಥ ಸ್ಥಿತಿಯಲ್ಲಿ ಯಾರು ಹೆಚ್ಚು ರಿಸೈಲೆನ್ಸನ್ನು ತೋರಿಸ್ತಾರೆ ಅನ್ನೋದು ಪ್ರಾಯಶಃ ಮುಂದಿನ ಪಾಲಿಟಿಕ್ಸ್ ಮೇಲೆ ಅವಲಂಬಿತ ಆಗಿದೆ ಅಂತ ಅನ್ಸುತ್ತೆ.
ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಒಂದು ಸುದ್ದಿ ವೈರಲ್ ಆಗ್ತಾ ಇತ್ತು. ಅಂದರೆ ಯಾರು ಹಿಂದೂ ಹುಲಿಗಳಿದ್ದಾರೆ ಅಥವಾ ಯಾರು ಆರ್ ಎಸ್ ಎಸ್ ನಿಷ್ಠರಿದ್ದಾರೆ ಅವರೆಲ್ಲರನ್ನೂ ಮುಗಿಸ್ತಾ ಬರ್ತಾ ಇದೆ ಬಿ ಜೆ ಪಿ ಅಂತ. ರಘುಪತಿ ಭಟ್ರ ಎಕ್ಸಾಂಪಲ್ ಕೊಟ್ಟರು, ಅನಂತಕುಮಾರ್ ಹೆಗಡೆ ಎಕ್ಸಾಂಪಲ್ ಕೊಟ್ಟರು, ಈಗ ಯತ್ನಾಳ್ರ ಎಕ್ಸಾಂಪಲ್ ಕೊಡ್ತಿದ್ದಾರೆ. ಬಿ ಜೆ ಪಿ ಸ್ಟ್ಯಾಂಡ್ ಬಗ್ಗೆ ಸುಮ್ಮನೆ ಹಿಂಗಿನ ಅಲ್ಲ, ಅದೊಂದು ಕ್ವಶನ್ ನಾನು ತಗೋತಿದ್ದೇನೆ.
ಅಲ್ಲ ನೋಡಿ, ಕಾರ್ಯಕರ್ತರ ಅಭಿಪ್ರಾಯ ನಿಶ್ಚಿತವಾಗಿರುತ್ತೆ. ಅದನ್ನು ಎರಡು ಬಗೆಯಿಂದ ನೋಡ್ಬೋದು ಅನ್ಸುತ್ತೆ. ನನಗೊಬ್ಬ ಪತ್ರಕರ್ತನಾಗಿ ನಾನು ಎರಡು ಬಗೆಯಿಂದ ನೋಡ್ತೀನಿ. ಯಾವತ್ತೂ ರಾಜಕಾರಣ ಅದು ಬುದ್ಧಿಬಲ, ಬುದ್ಧಿಬಲ ಅದಕ್ಕೆ ಹಿಂದಿಯಲ್ಲಿ ಚದುರಂಗದಾಟ, ಬುದ್ಧಿಬಲ ಅಂತಾರೆ ಅದಕ್ಕೆ. ಆ ಚದುರಂಗದಾಟದಲ್ಲಿ ನೀವು ಇಲ್ಲ ನೋಡಿ, you should be strategical with your in your party. ಪಾಲಿಟಿಕ್ಸ್ನಲ್ಲಿ strategical ಆಗಿರ್ಬೇಕು, ಜನಸೇವೆಯಲ್ಲಿ ನೀವು ಹೃದಯವಂತರಾಗಿರ್ಬೇಕು. ಇಲ್ಲಿ ಇಲ್ಲ, ನಾನು ಐಡಿಯಾಲಜಿಕಲ್ ಇದ್ದೀನಿ, ಆದರೆ ನಾನು ಪಾಲಿಟಿಕ್ಸ್ ಆಡ್ಲಿಕ್ಕೆ ಬರೋಲ್ಲ. ನೀವು ಯಾರ್ಯಾರ ಹೆಸರನ್ನು ತೆಗೆದುಕೊಂಡ್ರೆ ಈಗ ನಾನು ಅದನ್ನು ಹೇಳಿದ ತಕ್ಷಣ ವಿವಾದ ಆಗತ್ತೆ. ಅನಂತಕುಮಾರ್ ಹೆಗಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.